ವಿಶ್ವನಾಥರು ಅಭಿವೃದ್ಧಿ ಅಧಿಕಾರರು ಯಾವುದೇ ಕಾರಣಕ್ಕೂ ಬಿ ಡಿ ಎಯಿಂದ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಮನೆಗಳನ್ನ ಒಡೆಯಕ್ಕೆ ಬಿಡೋದಿಲ್ಲ. ರೈತರನ್ನು ಉದ್ಧಾರ ಮಾಡ್ತಾರೆ, ಎಲ್ಲರನ್ನೂ ಉದ್ಧಾರ ಮಾಡ್ತಾರೆ, ಬಡವರು ಬಗ್ಗರನ್ನ ಎಲ್ಲರನ್ನೂ ಉದ್ಧಾರ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಬಿ ಡಿ ಎ ಒಂದು ಇದು ಇದೆ ಅಷ್ಟೇ. ಅದು ಅದು ಯಾವತ್ತೇ ಯಾವುದೇ ಇದಿರಲಿ ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಬರ್ತಾ ಇರೋದು ಅದು ಬಿ ಡಿ ಅದು ನಮ್ಮ ಎಮ್ ಎಲ್ ಎರ್ಗೆ ಸೇರ್ತಕ್ಕದ್ದು. ಯಾರಿಗೂ ಅದು ಅನ್ಯಾಯ ಮಾಡೋಕೆ ಅವರು ಮನಸ್ಸಿಲ್ಲ. ಹಂಡ್ರೆಡ್ ಪರ್ಸೆಂಟು ಮಾಡೋದಿಲ್ಲ, ಬಿ ಡಿ ಎ ಮಾಡೋದಿಲ್ಲ.
ಮಾಡೋದು ಇಲ್ಲ. ಹ್ಮ್
ಪಾರ್ಲಿಮೆಂಟ್ ನಮ್ಮದೇ ಅಂತ ಹೇಳಿ.
Hundred per nine ninety percent ಆಗಿದೆ. ಇನ್ನೊಂದು ಹತ್ತು ಪರ್ಸೆಂಟ್ ಅಲ್ಲಿ ಇಲ್ಲವೇ.
ಕಾರ್ಪೊರೇಷನ್ ಇರುವಂತ ಅಧಿಕಾರ ಇದು ಇದ್ರಿಗಿಂತನೂ ಇಲ್ಲಿ ಹೆಚ್ಚಿನ ಕೆಲಸಗಳಾಗಿದೆ.
ನಮ್ಮದು ಬಿ ಬಿ ಎಂ ಪಿಗಿನ ನಮ್ಮೂರಿಗೆ ಹೆಚ್ಚಿನ ಅನುದಾನ ಕೊಟ್ಟವ್ರೆ ನಮಗೆ ನಮ್ಮ
ಹಾ.
ಕೆಲಸ ಆಗಿದೆ.
ಸಾಹೇಬರು. ಹೆಚ್ಚು ಹೆಚ್ಚುವಾಗಿ ನಮ್ಮೂರಿಗೆ ಅನುದಾನ ಕೊಟ್ಟವ್ರೆ. ಅದರಿಂದ ನಮ್ಮದು ನಮ್ಮ ಸಾಹೇಬ್ರದ್ದು ಏನು ಕೆಲಸ ಮಾಡಿದಾರೋ ಆ ಅಭಿವೃದ್ಧಿ ಮೇಲೆನೆ ನಾವು ಮತ ಮ- ಮತ ಕೇಳ್ತಾ ಇದ್ದೀವಿ. ಮುಖ ಕೂರಿಸಿ ನಾನು ಕೇಳ್ತೀನಿ ಅವ್ರನ್ನ. ಎಮ್ ಎಲ್ ಸಿ ನಾರಾಯಣಸ್ವಾಮಿ ಅವರು ಇರ್ಬೋದು, ಏನು ಕೆಲಸ ಯಾವ ಊರಿಗೆ ಏನು ಕೆಲಸ ಮಾಡೋರು? ಈಗ ಐದು ನಾಲ್ಕೂವರೆ ವರ್ಷ ಆಗಿದೆ ಅವ್ರು ಎಮ್ ಎಲ್ ಸಿ ಆಗಿ. ಯಾವ ಊರ ಏನು ಒಂದು ರೂಪಾಯಿ ಕೆಲಸ ಮಾಡೋರು ಅವರು? ಅವ್ರು ತಾಕತ್ತಿದ್ರೆ ಇಂಥ ಊರಿಗೂ ಹಾಕಿದ್ದೀನಿ ಅಂತ ಹೇಳಿ ಅವ್ರು ಎಮ್ ಎಲ್ ಸಿ ನಾರಾಯಣಸ್ವಾಮಿ. ನಾವು ಮತದಾರರಿಗೆ ಕೆಲಸ ಅಭಿವೃದ್ಧಿ ಮಾಡಿದ್ದಾರೆ. ಮನೆ ಮನೆಗೂ ಹೋಗಿ ಕೇಳ್ತಿದ್ವಿ. ಎಲ್ಲ ಪ್ರತಿಯೊಂದು ಲೇಔಟ್ಗಳಿರ್ಬೋದು ಕಾಂಕ್ರೀಟ್ ಮಾಡ್ತಿದ್ವಿ. ಇನ್ನ.
ಅಭಿವೃದ್ಧಿ ಮಾಡಿದ್ದೀನಿ. ಅಭಿವೃದ್ಧಿಗೋಸ್ಕರ ನನಗೆ ನೀವು ಮತ ಕೊಡಬೇಕು. ಹಾಗೂ ನಮ್ಮ ಎಸ್ ಆರ್ ವಿಶ್ವನಾಥ್ ನಮ್ಮ ಈ- ಈ ನಮ್ಮ ಶಾಸಕರಾದಂಥ ಈಗ ಕೆಲಸ ಕಾರ್ಯಗಳು ಸಾಕಷ್ಟು ಮಾಡಿದ್ದಾರೆ. ಈಗ ಅವರಿಲ್ಲ ಅಂದ್ರೆ ನಾವು ಯಾರು ಏನು ಮಾಡೋಕ್ಕಾಗಲ್ಲ. ನಾವು ಮೆಂಬರ್ ಆಗ್ಬೋದು, ಅಧ್ಯಕ್ಷರಾಗ್ಬಿಡ್ಬೋದು. ಎಮ್ ಎಲ್ ಎರ್ ಒಬ್ರು ಇಲ್ಲ ಅಂದ್ರೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಸ್ಥಳೀಯ ಶಾಸಕರು ಇರೋದ್ರಿಂದ ನಾವು ಕೆಲಸ ಮಾಡ್ಬೋದು. ಊರ ಅಕ್ಕ ಪಕ್ಕದೂರು ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಆಗ್ಬೋದು, ಇಲ್ಲಿ ಕೈಗೆ ಸಿಗ್ತಾರೆ ನಮ್ಮ ಎಮ್ ಎಲ್ ಎರು. ಅಂತರ ಹತ್ರ ನಾವು ಕೆಲಸ ಮಾಡ್ಸೋಣ.